ಲೇ ಏನದು ಚಿಕ್ಕೋನೆ? ಅಲ್ಲ, ಈ ಜಯಮ್ಮನ ನಮ್ಮ ಅಮ್ಮನ್ನ ಒಯ್ತಾ ತಡಿ, ಎಷ್ಟು ಧೈರ್ಯ ಇರ್ಬೇಕು ಈ ಜಯಮ್ಮನ್ಕ. ನಮ್ಮ ಅಮ್ಮನ ಎಷ್ಟು ಧೈರ್ಯ ಬಂದ್ಬಿಟ್ಟದ. ಲೇ, ಒಂದ್ ಅಷ್ಟೊತ್ತೆಲ್ಲ ಬಾಯಿಗಳು ಮುಚ್ಕೊಂಡು ಇರ್ತೀರೇನಾ? ಬಾಯಿಗಳು ಮುಚ್ಕೊಂಡು ಇರ್ತೀರಾ? ಮಾತಾಡಕ್ ಬರ್ತದೆ ಅನ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇಲ್ಲೇನ್ ನಡೀತು ಅಂತ ಕೇಳ್ಬೇಕು ನೀವು. ಏನ್ ನಡೀತು ಗುಂಡಡಮ್ಮ? ಇಲ್ಲಿಂತವಳಲ್ಲ ನಿಮ್ಮ ಅಮ್ಮನ ಸಾಮಾನ್ಯದವಳಲ್ಲ ಅವಳು. ನಿಮ್ಮ ಅಪ್ಪನೂ ಜಯಮ್ಮನು ಓಡೋದ್ಲು ಅಂತ ಎಲ್ಲಾರ್ಗೂ ಹೇಳ್ಕೊಂಬಂದವಳೆ. ಅಯ್ಯೋ, ಇವಳ ಬಾಯ್ಕ ಮೂಡ್ನಾಕ. ಥೂ, ನೀನು ಜಯಮ್ಮಕ್ಕ ಅಷ್ಟು ಬೆಂಕಿ ಹಾಕಮ್ಮೋ ಜಯಮ್ಮ. ನಾನು ಏನು ಅನ್ಕೊಂಡಿದ್ನಲ್ಲಮ್ಮ.
ಮುಚ್ಚಲೇ ಮುಚ್ಚ ಚಿಕ್ಕೋನೆ, ಹಿಂದೆ ಮುಂದೆ ಏನು ತಿಳ್ಕಂದ್ರೆ ನೀನು ಇಲ್ಲಿ ಬಂದು ಮಾತಾಡ್ಕೊಡ್ತು. ನಿಮ್ಮ ಅಮ್ಮನ ಏನಕ್ಕೆ ಹಂಗೆ ಹೇಳ್ಬೇಕಾಗಿತ್ತು? ನನ್ ಕತೆ ಬಿಡು. ನಿಮ್ಮ ಅಪ್ಪನ ಎಷ್ಟು ಮರ್ಯಾದೆ ಅಷ್ಟು ಇಂಥ ಮಾತು ಮಾತಾಡ್ಬೋದ ನಿಮ್ಮ ಅಮ್ಮನ? ನಿಮ್ಮ ಅಮ್ಮನಿಗೇನು ಮಾನ ಮರ್ಯಾದೆ ಅದೇನಾ? ಹಾ, ಅದೇ ಮಾನ ಮರ್ಯಾದೆ. ಈ ಮಕ್ಕಳು ಬಂದು ಕೇಳಿದ್ರೆ ಹಿಂಗೆ ಹೇಳ್ಕಳ್ಸೋಳಂತಲ್ಲ. ಏನ್ ಬಂದಿರೋದು ನಿಮ್ಮ ಅಮ್ಮನ ಬರ್ಬರ್ತಿರೋಗ ಹೊತ್ಕೊಂಡು ಹೋಗೋದು? ಯಾಕೆ ಹೇಳ್ಬೇಕಾಗಿತ್ತು? ನನ್ನ ಮೇಲೆ ಇಲ್ದಿದ್ದಲ್ಲ ದೂರ ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕಾಗಿತ್ತು.
ಮೌ, ಆಗಿದ್ದಾಯ್ತು ಹೋಗು. ನಮ್ಗೆ ಇದೆಲ್ಲ ತಿಳಿದ್ವಾ? ನೀನು ಹೋಗು, ನೀನು ಹೋಗು, ನೀನು ನಾನು ಮಾತಾಡ್ತೀನಿ ಹೋಗು.
ಲಾಸ್ಟ್ ಕೊನೆ ಇದೆ ಲಾಸ್ಟ್. ನಿನ್ಕಿಂತ ನಾನು ಸುದ್ದಿ ನಿಮ್ಮ ಅಮ್ಮನ ಎತ್ತವಳಂದ್ರೆ ಚೆನ್ನಾಗಿಲ್ಲ ನೋಡ್ಕ. ಕೆಳಕಾಕೊಂಡ್ ತುಳ್ದಾಕ್ಬಿಡ್ತೀನಿ. ಹಾ, ಯಮ್ಗೊಡ್ಡು ಸಗಣಿನ್ ತುಳಿತದಲ್ಲ ಹಂಗೆ ತುಳ್ದಾಕ್ಬಿಡ್ತೀನಿ ನೋಡ್ಕ.
ಸರಿ ಆಯ್ತು ಹೋಗು ಅಂತ ಹೇಳ್ತಾ ಇದ್ದೀನಲ್ಲಮ್ಮ, ಹೋಗು ಅಂತ ಹೇಳ್ತಾ ಇದ್ದೀನಲ್ಲ, ಇನ್ನೇನ್ಕ ಬಿಡ್ಕೊಂತ ಇದೀಯ? ಹೋಗು.
ಮಾಡೋದೆಲ್ಲ ಮಾಡ್ಬಿಡೋದು, ಇವಾಗ ಮಲ್ಲಿ ಹಂಗೆ ಹೇಳೋದು ಮಳೆ ಮುಂದಿಗ್ಲು. ಏಯ್ ಮುರ್ಲೆ ನಡು ಮನೆ ಹತ್ರಕ್ ನಡೆ. ನಿಂಗೆ ಬಿಡ್ಬೇಕಲ್ಲೇ ಫಸ್ಟ್ ಲೇ. ಬಾಯಿಗಳು ಬೀಳ ಇವಕ್ಕೇನ ಬರ್ಬಾರ್ದು ಹೋಗ, ಬಂದು ಹೊತ್ಕೊಂಡು ಹೋಗ. ಹೆಂಗ ಮಾತಾಡ್ತಾಳೆ ನೋಡ್ದ ಹೇಳು, ಹೊಟ್ಟೆ ಉರ್ದು ಹೋಗ.
ಮೌ, ನೀಕೇನು ಬಾಯಿ ಸುಮ್ಮನೆ ಇರಲ್ಲ ಅಂತದ? ಏನಮ್ಮ ಬಂದಿರೋದು ನಿಂಕ ಬರಬಾರ್ದು ರೋಗ ಹೊತ್ಕೊಂಡೋಗೋದು? ಯಾಕಮ್ಮ ಅಮ್ಮ ತಂದಿದ್ ನೀನು?
ಲೇ, ಈ ಮಕ್ಕಳು ಬಂದು ಏನೋ ಕೇಳಿದ್ರು, ಅದಕ್ಕೆ ನಾನು ಏನೋ ಅನ್ಬಿಟ್ನಲ್ಲ ಚಿಕ್ಕೋನೆ. ಅನ್ಬೇಕು ಅಂತ ಅನ್ನಿಲ್ಲಲೇ, ಏನೋ ಕಾಪ್ದಾಗ ಅನ್ಬಿಟ್ನೆ.
ಬಾಯ್ ಮುಚ್ಚಮ್ಮ ಸಾಕು. ನಾನು ನೋಡ್ತಾ ಇದ್ದೀನಿ ನಿಂದು ಬೊಲೇರ್ ರಾವಳಿ ಆಗೋಗ್ಬಿಟ್ಟದೆ ಮನೆಗ. ಕೈಯೋ ಕಾಲ ತುರ್ಸ್ಬಿಡ್ಬೇಕು ನೋಡಿ ನಿಂಕ. ಒತ್ತುಟ್ಟದಾಗಿಂದ ನೋಡ್ತಾ ಇದ್ದೀನಿ, ಗೋಳಾಡ್ತಾನೆ ಇದೀಯ. ಏನ್ ಬಂದಿರೋದು ನಿಂಕ? ಎಂತೆಂಥವ್ರಿಗೋ ಸಾವು ಬರ್ತದೆ, ನಿಂಕ ಬರಲ್ಲಲ್ಲ.
ಲೇಳಮ್ಮ, ಏನ ಬಂದಿಡೋದು ನಿಂಕ? ಬಡಬಡೆ ನೋಗ, ನೀನು ಒತ್ತೆ ಹುಡೋಗ. ಏನ್ ಬಂದಿರೋದು ಹೇಳು? ಯಾಕ ಹಂಗನ್ಕೊಂಡಿದ್ ನೀನು? ಯಾಕೆ ಲಪ್ಪನ ಮೇಲೆ ಇಲ್ದಿದ್ದೆಲ್ಲ ಹೇಳಿರೋದ್ ನೀನು? ಲಪ್ಪನ್ ಕತ್ಯಾಣ ಇಲ್ಲಂತೆ ನಾನು ಮಾತೇ ತಿಳ್ಕೊ ತರಿಯಮ್ಮ ಲಪ್ಪನ್ನ.
ಆಸ್ಪತಿ ಅದೇ ಮಾತ್ರೆ ನುಂಗೆ ಇವಾಗ ಮಲ್ಕೊಂಡವ್ ನಮ್ಮವ್. ಮಾತ್ರೆ ನುಂಗ್ಬಿಟ್ಟು ಇವಾಗ ಮಲ್ಕೊಂಡವ್ ನಿಮ್ಮ ಅಪ್ಪನ. ಆಮೇಲೆ ಬಂದು ಮಾತಾಡ್ಸ್ಕೊಂಡು ಹೋಗಮ್ಮ. ಹಾಂ,
ಆಮೇಲೆ ನೀಡು ಬರಕ್ಕಾಗಲ್ಲ ಗುಂದರಮ್ಮ. ಮನೆಗ ತೆತ್ತಣೆ ತೊಡೋತದೆ, ನಗು ಬತ್ತಣ, ಟಾಪಿ ಕೊಂತಣ, ಅವಳಿ ಬಿಡು ಬತ್ತಣ, ಹಾಲ್ ಕಾಯಿ ತೋಡು ಅಂತಳ. ತೆತ್ತ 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 ನಂಕ ಮನೆಗ.
ಕೆಲಸ ಎಲ್ಲ ಮುಗಿದ್ಮೇಲೆ ಬಿಡುವಾಗಿದ್ರೆ ಬಾ, ಇಲ್ಲ ಅಂತಂದ್ರೆ ನಾಳೆ ನಾಳೆದ್ದು ಯಾವಾಗ ಬಂದು ಮಾತಾಡ್ಸ್ಕೊಂಡೋಗಿ ಆಯ್ತಾ? ಇವಾಗ ತಾನೇ ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡವನೆ.
ಹ್ಞೂ ಆತು ಬಿಡು, ಹ್ಮ್.
ಯಾಕಮ್ಮ ಈ ಕೆಲಸ ಮಾಡ್ತಾ ಇದೀಯ ನೀನು? ಏನ್ ತೀರ್ದಮ್ಮ ನಿಂಕ? ಸೊ ಯಾಕೋ ಈ ನಡುವೆ ಬಲೆ ಬೇಜಾರು ಮಾಡ್ತಾ ಇದೀಯ ಹೋಗಮ್ಮ ನಮ್ಗೆಲ್ಲಾನು. ಏನಕ್ಕಮ್ಮ ಬೇಕು ಈ ಮಾತುಗಳೆಲ್ಲ? ಇವೆಲ್ಲ ಲಾಯಕ? ಹಾ
ಲೇ ಹೋಗಲೇ ಇವಾಗ ಅವಳು ಯಾವಳ ಸುಪ್ನಾತಿ ಬಂದವಳಂತ ಅವಳು ಸೆರ್ಗಿಡ್ಕೊಂಡು ಇವತ್ತು ನಂಗೆ ಎದುರು ನಿಂತು ಮಾತಾಡೋನಾಗಿದ್ದೀಯನಾ? ಹಾ, ಅಮ್ಮ ಅಮ್ಮ ಅಂತ ಹಿಂದೆ ತಿರುಗ್ತಾ ಇದ್ದನು, ಇವತ್ತು ಆ ಸುಪ್ನಾತಿ ಮಾತಿಗೆ ಕೇಳ್ಕೊಂಡು ನನಗೆ ಬೈತಾ ಇದೀಯ ನೀನು?
ಮೌ, ಯಾರ ಮಾತು ಕೇಳ್ತಾ ಇಲ್ಲ ನಾನು, ಆಯ್ತಾ? ನೀನ್ ಮಾಡ್ತಾ ಇರೋ ಕೆಲ್ಸಗಳು ಹಂಗವೇ.
ಲೇ, ಆ ಸುಪ್ನಾತಿ ಬಂದಿದ್ದೆ, ನೀನ್ ಬದ್ಲಾಗ್ಬಿಟ್ಟೆ ಲೇ, ಬದ್ಲಾಗ್ಬಿಟ್ಟೆ. ಅಮ್ಮನು ಅನ್ನೋದು ಒಂದು ಚೂರು ಲೆಕ್ಕಕ್ಕಿಲ್ಲ ನಿಂಕಲೇ. ಅದೇನು ಮಾಡ ಮಂತ್ರ ಮಾಡಿಸ್ಬಿಟ್ಟವಳು ಆ ಸುಪ್ನಾತಿ.
ನಿಂದು ಅದು ತಲೆನೋವು, ಬಾಯ್ ಬಿಟ್ರೆ ಮಾಟ ಮಂತ್ರ ಅಂತ ಹೇಳ್ತು.
ಮಾನ ಮರ್ಯಾದೆ ಏನು ಇಲ್ಲೇನೋ ನಿಂಕ? ಏನು ಇಲ್ಲ ಮಾನ ಮರ್ಯಾದೆ? ಏನಕ್ಕ ನೀನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಏ ಅವನವನ ಬಾನುಗಾನ ಮುರ್ಲಿಗಾನೋ ಇವತ್ತು ನಿಮ್ಗೆ ಬಾರಿಸ್ತೀನಿ ಅಂದ್ರೆ ಉಂಚು ಬಾರ್ನ್ ತಕೊಂಡು ಹಂಗಿಂಗ್ ಬಾರ್ಸಲ್ಲ. ಜಯಮ್ಮನ್ ಕರ್ಕೊಂಬಂದು ನನ್ನ ಮೇಲೆ ಜಗಳಕ್ಕೆ ಬಿಟ್ಟಿದ್ದೀರಾ ನೀವು. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ಲೇ. ಲೇ ಬಾನು ಮುರ್ಲಿ,
ಬಾನು ಮುಳ್ಳಿ ಹೆಚ್ಚು.
ನೋಡ್ದ ಇವಾಗ ಶಾರ್ಟ್ ಮೆಣಸಿನ್ಕಾಯಿಗಳು ಮಾಡೋದೆಲ್ಲ ಮಾಡ್ಬಿಟ್ಟೆ. ಓಡೋಗಿರೋದು ಸಿಕ್ತಿರೋಗ್ರಿ ಎಲ್ಕೋತೀರಿ? ಸರಿಯಾಗಿ ಬಡಿತೀನಿ ನಿಮ್ಮಿಬ್ಬರನ್ನಂತೂ ನಾನು ಸುಮ್ಮನೆ ಬಿಡಲ್ಲ. ಜಯ್ಯೇ ಇರ್ಲೆ, ನಿನ್ನ ಪಕ್ಕದಾಗೆ ಇಕ್ಕಂತೀನಲೇ, ನಿನ್ನೇನು ಮಾತ್ರ ಸುಮ್ಮನೆ ಬಿಡಲ್ಲಲೇ ಜಯ್ಯೇ, ಸುಮ್ಮನೆ ಬಿಡಲ್ಲ ನಾನು ನಿನ್ನೇನು ಮಾತ್ರ. ನಿನ್ನಂತೂ ಮರ್ತೋಗಲ್ಲ, ನಾನು ಪಕ್ಕದಾಗೆ ಇಕ್ಕೊಂಡಿರ್ತೀನಿ.
ಅದೇ ನಿನ್ನೆಯಿಂದ ಮನೆ ಕಡೆನೇ ಬರಿಲ್ಲ, ಅದು ಎತ್ತೋಗ್ಬಿಟ್ನ? ಹಾಂ, ಈ ದೊಡ್ಡ ಮನುಷ್ಯನು ಬೆಳಗ್ಗೆ ದೇವ್ರ ಮನೆಗೆ ಏನೋ ಕಿತಾಪತಿ ಮಾಡ್ತಾ ಇದ್ನ ಇವನು ಬಾನು. ಅದೇನು ಮಾಡ್ತಾ ಇದ್ನೋ ನಾನು ಗಮನಿಸ್ಕೊಳಕ್ ಹೋಗಿಲ್ಲ, ಕೆಲಸ ಮಾಡ್ತಾ ಇದ್ನೆ. ಬರಲಿ ಬರಲಿ. ಓಹೋ ಓಹೋ, ಏನಪ್ಪ ಇದು ತಟ್ಟೆ?
ಗೌಲಿ, ಗೌಲಿ.
ಹ್ಞೂ ಹೇಳು, ಕೇಳಿಸ್ತಾ ಇದೆ. ಏನು ಗೌಡಿಗ?
ಚಪಾತಿ ಅತ್ತೆ ಮಾಡಕ ಎಲ್ಲಿ ಕೇಳಕ ಹೋಯ್ಡಮ್ಮ ನಾವು?
ಹಾ ಏನು?
ಚಪಾತಿ ಅತ್ತೆ ಮಾಡಕ ಒಯ್ಡಿ ಎಲ್ಲಿ ಕೇಳಕ ಕಾಡು ನೇಣ ನಂಕ ಮಡುವೆ ಮಕ್ಕಳು ಅಂತ.
ಅಯ್ಯಯ್ಯೋ ಭಗವಂತ, ಇದೇನಪ್ಪ ಹಿಂಗೆ ಹೇಳ್ತಾ ಇದೀಯ ಕತೆ? ಬೆಳಗ್ಗೆ ದೇವ್ರ ಮನೆಗೆ ಇದೇ ಕಿತಾಪತಿ ನೀನು ಮಾಡ್ತಾ ಇದ್ದಿದ್ವಾ?
ಹ್ಞೂ ಗೌಲಿ, ಕೊರಲ್ಲ ಅಂತ ಹೇಳ್ಬಿಟ್ಟಳ ನಂಕ.
ಏನ್ ನೀನು ಹೋಗಿದ ತಕ್ಷಣ ಹೆಣ್ಣು ಕೊಡಕ್ಕೆ ನಿಮ್ಮ ಅತ್ತೆ ಬಾಕ್ಲಾಗ ನಿಲ್ಸಿ ಮಾರ್ತಾವಳೆ ಮಗಳನ್ನ? ಹಾ, ಬಾಕ್ಲಾಗ ನಿಲ್ಸಿ ಮಾರ್ತಾವಳೆನಾ? ಓಹೋ, ಹೆಣ್ಣು ಕೇಳಕ್ ಹೋಗಿದ್ನಂತೆ ದೊಡ್ಡ ಮನುಷ್ಯನು, ಇವನೇ ದೊಡ್ಡ ಮನುಷ್ಯನು.
ಅದೇ ದುಡ್ಡು ಒಡವೆ ಎಲ್ಲ ಕೊಡು ಅಂತ ಕೇಳಿ ನಾನು. ಚಪಾತಿ ಅತ್ತೆ ಹೇಳಲು ನಿಮ್ಮ ಮನೆಗ ದೊಡ್ಡೋಡನ ಕಕಂಬ ಹೋಗೋ ಅಂತ. ಹ್ಞೂ, ಗೌಲಿನೂ ಹಚ್ಚುವ ಪತಾತನು ಕಕಂಬ ಹೋಗೋ ಅಂತ ಹೇಳಲು.
ನಾನೆಲ್ಲಿ ಬರಿಲ್ಲಪ್ಪ, ನಾನೆಲ್ಲಿ ಬರೋಳು ಅಲ್ಲ, ನಿಂಗೆ ಹೆಣ್ಣು ಕೇಳೋಳು ಅಲ್ಲ. ಹ್ಞೂ, ನಾನು ಬರಲ್ಲ ಸ್ವಾಮಿ, ಬರಲ್ಲ ಅಂದರೆ ಬರಲ್ಲ.
ಯಾಕ ಗೌಲಿ, ನನ್ನ ಮೇಲೆ ಏನೋ ನಂಬಿಕೆ ಇಲ್ಲ ನಿಂಕ? ಕಾಡು ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ.
ನನ್ನನ್ನ ಕಾಡು ಚೆನ್ನಾಗಿ ನೋಡ್ಕೊಂತೀನಿ ಕೌಲಿ.
ಅಯ್ಯೋ ಹೋಗ ನೀನು ಪಾಸ್ಕೂಲ, ಇವಾಗ ಬೇಕಂತೆ ಕಾರುಣ್ಯ ಇವನ್ಕ.
ಬಾ ಗೋಡಚ್ಚೆ, ಯಾಕ ಎನ್ಕಲಕ ಹೋನ ಬಾ.
ಲೇ ನಾನೆಲ್ಲಿ ಬರಲ್ಲ, ನೀವಿಬ್ರೇ ಹೋಗ್ರೆ, ದೊಡ್ಡ ಮನುಷ್ಯರು ಹೋಗಿದ್ರಲ್ಲ. ಹಾಂ, ಹೋಗ್ಬಿಟ್ಟು ಬೈಸ್ಕೊಂಡ್ ಬಂದಿದ್ರಲ್ಲ. ಲೇ ಭಾನುವ ಮುರುಳೆ, ನಿಮ್ಮ ಶಿವಪ್ಪ ತಾತನೇ ಕಾಣಿಸಿದ್ನೇನಾ?
ಅಯ್ಯೋ ಪಾಪ, ಎಲ್ಲ ದಿನದಿಂದ ಶಿವಪ್ಪ ತಾತನ ಜಡ ಅಂತೆ. ಹ್ಮ್ ಅಂತುತಿ ಹೇಳ್ತಾ ಇಲ್ಲು, ಶಿವಪ್ಪ ತಾತನ ಜಡ ಅಂತೆ, ಚೆನ್ನಾಗಿಲ್ಲಂತೆ ಅಂತುತಿ ಎಲ್ಲ ಹೇಳಿದ್ದು, ಗುನ್ನಚ್ಚಿ ಹೇಳಿದ್ದು. ಹ್ಮ್.
ಜ್ವರ ಅಂತೆ? ಯಾಕೋ, ಏನಾಯ್ತು?
ಆಯ್ತು, ಅಂತುತಿ ಹೇಳಿಲು ಜಯಮಜ್ಜಿನು ಶಿವಪ್ಪ ತಾತನ ಓರೋಗೋರೆ ಅಂತ.
ಅಯ್ಯೋ ಅವಳ ಬಾಯ್ಗೆ ಇಟ್ಟಾಕ ಹೋಗು, ಅವಳು ಹೊಟ್ಟೆ ಉರ್ತೋಗ, ಇನ್ನ ಏನೇನು ಪಾಠಗಳು ಬಿದ್ದಾಳೋ ಅವಳು. ಅಯ್ಯೋ ಅಲ್ಲೋ, ನಿಮ್ಮ ಶಿವಪ್ಪ ತಾತನ್ಗೆ ಏನಾಗದಂತೋ, ಹೋಗಿ ನೋಡ್ಕೊಂಡನ ಬರೋ ಹಂಗೆ.
ನಾವಿನ ಅಂತುತಿ ಮನೆ ಹತ್ರಕ್ಕ ಹೋಲಮ್ಮ, ನಾವು ಓಡೆ ಅಷ್ಟೇ, ವಾನ್ ತಪ್ಪಿತಾಳ ಅಂತುತಿ, ನಾವು ಓದೇ ಇಲ್ಲ ಮನೆ ಕಡೆ.
ಏನೋ ಕಿತಾಪತಿ ಮಾಡ್ಬಿಟ್ಟು ಬಂದಿದ್ದೀರ, ಅದಕ್ಕೆ ಹೋಗಲ್ಲ ಅಂತ ಇರೋದು ನೀವು.
ಕಿತಾಪತಿ ಮಾರಿತ ಬಂದಿರೋದು ನಾವು. ಹ್ಮ್ ಜಯಮ್ಮನಿಕ ಹೋಗಿ ಹೇಳ್ಬಿಟ್ಟಿದೀವಿ ನಾವು, ನೀನು ಶಿವಪ್ಪ ತಾತನ ಓರಾಗಿದೆ ಅಂತ. ಜಯಮ್ಮನ ಅಂತುತಿ ಜಗಳ ಮಾಡ್ಕೊಂಬಿಟ್ಟಾಳೆ. ಅಂತುತಿನೂ ಒಯ್ಲು, ಜಯಮ್ಮನೂ ಒಯ್ಲು, ಇಬ್ರು ದಮ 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 ಅಂತ ಒಯ್ಬಿಡು.
ಅಯ್ಯೋ ನಿಮ್ಮ ಹೊಟ್ಟೆ ಉರ್ದೋಗ, ಜಗಳ ತಂದಿಕ್ಕೆ ಬಿಟ್ರೇನಾ?
ನಾವು ತಂದಿಟ್ಟಿಲ್ಲ ಗೌಡಿ, ಅವಳೇ ಜಗಳ ಆಡ್ಕೊಂಡಿರೋದು. ಹ್ಮ್.
ಅಯ್ಯೋ ಎಂತ ಕೆಲಸ ಮಾಡಿದೆ ಈ ಪಿಳ್ಳಿಗಳು. ಅಲ್ಲಿ ಎತ್ಕೊಂಡೋಗಿ ದೇವ್ರ ಮನೆಗೆ ತಟ್ಟೆಕ್ಕೋಗು, ಇಕ್ಕೋಗು, ತಟ್ಟೆ ಬೀಳ್ತವೆ ನಿನ್ ಕೇಟ್ಗಳು ಎಲ್ಲ ನಿನ್ನಿಂದನೇ ಆಗಿರೋದು. ಅಲ್ಲ, ಈ ಅಪ್ಪನ್ಗೆ ಏನಾಗದೆ? ಚೆನ್ನಾಗಿಲ್ಲ ಅಂತ ಹೇಳ್ತಾವ್ರಲ್ಲ. ಹಾಂ, ಹೋಗಿ ನೋಡ್ಕೊಂಡನ ಬರ್ಬೇಕು ತಡಿಯಮ್ಮ. ಯಾಕ ಚೆನ್ನಾಗಿದ್ರು ಇರೋದು? ಜ್ವರ ಗಿರ ಏನೇನು ಬಂತ? ಅದೇ ನಿನ್ನೆಯಿಂದ ಮನೆ ಕಡೆನೇ ಬಂದಿಲ್ಲ, ನೆನ್ನೆ ಬೆಳಗ್ಗೆನೂ ಬಂದಿಲ್ಲ. ಸಾಯಂಕಾಲಕ್ಕೆ ಏನ ಬರ್ತಾನೇನೋ ಅಂತ ನಾನು ಅನ್ಕೊಂಡ್ರೆ ಬಂದೇ ಇಲ್ಲ. ಇವಾಗ ನೋಡಿದ್ರೆ ಹುಡುಗರು ಹಿಂಗೆ ಹೇಳ್ತಾವ್ರೆ ಜ್ವರ ಅಂತ. ಹೋಗಿ ನೋಡ್ಕೊಂಡಾರ ಬರ್ತೀನಿ ಬಿಡು. ಹ್ಞೂ, ಯಾಕೋ ಮನ್ಸಾಗ ಮನ್ಸಿಲ್ಲ. ಮುಂದುವರಿಯುವುದು.